ಈಗ ಈ ಸಂಘ ನಾವೇನು ಸ್ಥಾಪನೆ ಮಾಡಿಕೊಂಡು ಇವತ್ತೇನು ರಿಜಿಸ್ಟ್ರ್ ಮಾಡ್ಕೊಂಡಿದ್ದೀವಿ, ಇದ್ರ ಉದ್ದೇಶ ಏನಂದರೆ ಇದರಿಂದ ನಮ್ಮ ಜನಾಂಗದಲ್ಲಿ ಹಿಂದುಳಿದಿರ್ತಕ್ಕಂಥ ಯಾರ್ಯಾರಿದ್ದಾರೆ ಅವ್ರಿಗೊಂದು ಅನುಕೂಲ ಆಗಬೇಕು ನಮ್ಮ ಸಂಘದಿಂದ. ಮೊದಲನೇದಾಗಿ ಸರ್ಕಾರದ ವತಿಯಿಂದ ಯಾವುದೇ ಕಾರ್ಯಕ್ರಮ ಇರ್ಬೋದು, ಯಾವುದೇ ಒಂದು ಅನುದಾನಗಳಿರ್ಬೋದು, ಅದು ನಾವು ಮಾಡೇ ಮಾಡ್ತೀವಿ. ನಮ್ಮ ಶಾಸಕರು ಒಳ್ಳೆಯ ಶಾಸಕರಿದ್ದಾರೆ, ಖಂಡಿತವಾಗ್ಲೂ ಅವ್ರು ಮಾಡ್ತಾರೆ. ಅದ್ರ ಜೊತೆಯಲ್ಲಿ ನಾವು ನಾವು ಸ್ವಲ್ಪ ಸಹಕಾರ ಕೊಟ್ಟು ಎಲ್ಲರೂ ಎಲ್ಲ ಗ್ರಾಮಗಳಲ್ಲಿ ನಾವೆಲ್ಲ ಓಡಾಡಿಕೊಂಡು ಎಲ್ಲೆಲ್ಲಿ ಏನೇನು ಅಗತ್ಯ ಇದೆ ಅದನ್ನು ಒಂದು ಪಟ್ಟಿ ಮಾಡಿ ಈ ನಮ್ಮ ಸಂಸ್ಥೆಯಿಂದ ಕೊಟ್ಟಂಥ ಸಂದರ್ಭದಲ್ಲಿ ಎಲ್ಲ ಲೀಡ್ರುಗಳು ಇದ್ದೀವಿ, ಒಂದು ಇಪ್ಪತ್ತೈದು ಮೂವತ್ತು ಜನ ಲೀಡ್ರ್ ಇದ್ದೀವಿ. ಎಲ್ಲರೂ ಜೊತೇಲಿ ಹೋಗಿ ಕ ಅಲ್ಲಿ ಶಾಸಕರ ಗಮನಕ್ಕೆ ತಂದಾಗ ಆ ಕೆಲಸ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಆಗುತ್ತೆ ಅಂತಬಿಟ್ಟು ನಾವು ನಂಬಿ ನಂಬಿಕೆ ಇಟ್ಕೊಂಡಿದ್ದೀವಿ.
ಅಂಥದ್ದೇನಾದರೂ ಮಾಡ್ಕೊಂಡಿದ್ದೀರಾ?
ನಿಜವಾಗ್ಲೂ ಮಾಡ್ಕೊಂಡಿದ್ದೀವಿ ಖಂಡಿತವಾಗ್ಲೂ. ಹಂತ ಹಂತವಾಗಿ ಇನ್ನೂ ಈ ನಮ್ಮ ಸಂಘ ಇನ್ನೂ ಒಂದು ಮೂರು ನಾಲ್ಕು ತಿಂಗಳಾಗಿದೆ, ಹಂತ ಹಂತವಾಗಿ ಒಂದೊಂದು ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ. ಮುಖ್ಯವಾಗಿ ಸರ್ಕಾರದ ಅನುದಾನ ಶಾಸಕರು ಮಾಡ್ತಾರೆ, ಅದಕ್ಕೆ ಹೊರತಾಗಿ ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ನಿಧಿಯಿಂದ ಏನೇನು ಅನುಕೂಲ ಇದೆ ಅದ್ರ ಬಗ್ಗೆ ನಾವು ಎಕ್ಸ್ಟ್ರಾ ಇಂಟ್ರೆಸ್ಟ್ ತೊಗೊಂಡು ನಮ್ಮ ಸ ಸಂಸ್ಥೆ ವತಿಯಿಂದ ಅಲ್ಲಿ ಓಡಾಡಿ ನಮ್ಮ ಜನಾಂಗಕ್ಕೆ ಏನೇನು ಅನುಕೂಲ ಆಗ್ಬೋದು. ಕೆಲವ್ರಿಗೆ ಬೋರ್ ಕೊಡುವಂಥ ಸ್ಕೀಮ್ಸ್ಗಳಿದೆ, ಕೆಲವ್ರಿಗೆ ಸ್ಕಾಲರ್ಶಿಪ್ಸ್ ಕೊಡುವಂಥ ವ್ಯವಸ್ಥೆಗಳಿದೆ, ಸಾಲ ಕೊಡುವಂಥ ಒಂದು ವ್ಯವಸ್ಥೆಗಳಿದೆ. ಇದನ್ನು ನಾವೆಲ್ಲ ಕ್ಲೀನಾಗಿ ಎಲ್ಲರಿಗೂ ಜನಗಳಿಗೆ ಮುಟ್ಟುವಂಥ ಒಂದು ಆವಾಗವಾಗ ಒಂದು ಆರು ತಿಂಗಳಿಗೊಂದು ಸೊಮ್ಮೆ ನಾವು ಒಂದು ಸಭೆಗಳು ಮಾಡಿ ಅಲ್ಲಲ್ಲಿ ಒಂದು ತಾಲ್ಲೂಕು ಮಟ್ಟದಲ್ಲಿ ಎರಡು ಕಡೆ, ಗ್ರಾ ಹೋಬಳಿ ಮಟ್ಟದಲ್ಲಿ ಒಂದೊಂದು ಎರಡು ಕಡೆ ಹಿಂಗೆ ಜನಗಳಿಗೆ ನಾವೆಲ್ಲ ಮುಟ್ಟುವಂಥ ವಿಚಾರ ಅವ್ರ ಗಮನಕ್ಕೆ ತಂದಾಗ ಅವರು ಜಾಗೃತರಾಗಿ ಅವರು ಸಹ ಏನೇನು ಸ್ಕೀಮ್ ಇದೆ ಅದನ್ನು ಉಪಯೋಗ ಪಡ್ಕೊಳ್ತಾರೆ. ಅದಕ್ಕೆ ನಾವು ಒತ್ತು ಕೊಡ್ತೀವಿ. ನಂಗೆ ನಮ್ಮ ಸಂಘ ಸಂಸ್ ಸಂಘ ಸಂಸ್ಥೆಯಿಂದ ಏನು ಆಗ ಆಗ್ಬೋದು ಆ ಕೆಲಸ ನಾವು ಮಾಡಿಕೊಡ್ತೀವಿ. ಸರ್ಕಾರದ ವತಿಯಿಂದ ಏನು ಮಾಡಿಸ್ಬೋದು ಅದನ್ನು ನಾವು ಮಾಡಿಕೊಡ್ತೀವಿ. ಅದಕ್ಕೆ ಹೊರತುಪಡಿಸಿ ಈಗ ನಮ್ಮ ಮಸೀದಿ ಆಗಿರ್ಬೋದು, ದರ್ಗಾ ಆಗಿರ್ಬೋದು, ಖಾನ್ಕಾ ಈ ಜಾಗಗಳೆಲ್ಲ ಸುಮಾರು ಜಾಗ ವಕ್ಫ್ ಬೋರ್ಡ್ಗೆ ಸೇರಿದಂಥ ಜಾಗಗಳು ನಮ್ಮ ತಾಲ್ಲೂಕಿನಲ್ಲಿರುವಷ್ಟು ಜಾಗ ಎಲ್ಲೂ ಇಲ್ಲ. ಆದರೆ ಆ ಜಾಗನ ಕರೆಕ್ಟಾಗಿ ನಾವು ದಾಖಲಾತಿಗಳನ್ನ ನಾವು ಸರಿಪಡಿಸ್ಕೊಂಡಿಲ್ಲ. ಅದ್ರ ಬಗ್ಗೆ ಹೆಚ್ಚಿನ ಒತ್ತು ಈ ಸಂಸ್ಥೆಯಿಂದ ಕೊಡೋಕೆ ನಾವು ಇಷ್ಟಪಡ್ತೀವಿ.